ವೀಕ್ಷಕರೇ ನಮಸ್ಕಾರ. ಈ ದಿನ ಕಾಫಿ ರಾಗವನ್ನು ಅಳವಡಿಸಿ ಸ್ವರ ಸಂಯೋಜಿಸಿರುವ ಒಂದು ಚಿತ್ರಗೀತೆಯನ್ನು ನೋಡೋಣ. ಕಾಫಿ ರಾಗ ಸಂಪೂರ್ಣ ಜಾತಿಯ ರಾಗ. ಅಂದರೆ ಸ ರಿ ಗ ಮ ಪ ದ ನಿ ಸ ಎಲ್ಲ ಸ್ವರಗಳು ಇರುವಂತಹ ರಾಗ. ಯಾವುದೇ ಸ್ವರ ವರ್ಜಿತವಾಗಿಲ್ಲ. ಈ ರಾಗದಲ್ಲಿ ಗ ಮತ್ತು ನಿ ಕೋಮಲ ಸ್ವರವಾಗಿರುವುದರಿಂದ ಈ ರಾಗದ ಮೇಲೆ ಬೇಸಾಗಿರುವಂತಹ ಗೀತೆಗಳಲ್ಲಿ ಮಾಧುರ್ಯವಿರುತ್ತೆ. ಈ ರಾಗ ಶೃಂಗಾರ ರಸವನ್ನ ಹೆಚ್ಚಾಗಿ ವ್ಯಕ್ತಪಡಿಸುತ್ತೆ. ಆದರೂ ಸಹ ಭಕ್ತಿ ರಸವನ್ನ, ಭಕ್ತಿ ಭಾವನೆಯನ್ನ ವ್ಯಕ್ತಪಡಿಸಲು ಕೂಡ ಈ ರಾಗವನ್ನ ಬಳಸಲಾಗುತ್ತೆ. ಈಗ ಅಮರ ಶಿಲ್ಪಿ ಜಕಣಚಾರಿ ಚಿತ್ರದಲ್ಲಿ ಇರುವಂತಹ ಚೆಲುವಾಂತ ಚೆನ್ನಿಗನೆ ನಲಿದಾಡುಬ ಈ ಗೀತೆಯನ್ನು ನೋಡೋಣ. ಈ ಗೀತೆಯಲ್ಲಿ ಕಾಫಿ ರಾಗವನ್ನ ಆಧರಿಸಿ ಸಂಗೀತ ನಿರ್ದೇಶಕರಾದ ಎಸ್ ರಾಜೇಶ್ವರ ರಾವ್ ಅವರು ಸ್ವರಗಳನ್ನು ಕಲ್ಪಿಸಿದ್ದಾರೆ. ಗೀತೆಯನ್ನ ರಚಿಸಿದ್ದಾರೆ ಚಿ ಸದಾಶಿವಯ್ಯ. ಈ ಚಿತ್ರ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಬಂದಂತಹ ಚಿತ್ರ. ಬಿ ಎಸ್ ರಂಗ ಅವರು ಈ ಚಿತ್ರವನ್ನ ನಿರ್ದೇಶನ ಮಾಡಿದ್ರು. ಸಂಪೂರ್ಣವಾಗಿ ಕಲರ್ನಲ್ಲಿ ಶೂಟ್ ಮಾಡಿದ ಕನ್ನಡದ ಪ್ರಪ್ರಥಮ ಚಿತ್ರ ಅಮರಶಿಲ್ಪಿ ಜಕಣಚಾರಿ.
ಚೆಲುವಾಂತ ಚೆನ್ನಿಗನೆ ನಲಿದಾಡುವ ಈ ಸಿಂಗಾರ ಶಿಲೆಯನೆ ಕುಣಿದಾಡುಬಾರ. ಚೆಲುವಾಂತ ಚೆನ್ನಿಗನೆ ನಲಿದಾ ಈ ಸಿಂಗಾರ ಶಿಲೆಯೊಡನೆ ಕುಣಿದಾಡುಬಾರ. ಚೆಲುವಾಂತ ಚೆನ್ನಿಗನೆ ನಲಿದಾಡುವ. ತಾಳಮೇಳದೊಲು ಕಲೆಯುವ ಬಾರ, ಗಾಳಿ ಗಂಧದೋರುವ ಬಾರ, ಭಾವಭಂಗಿಯೊಲು ಬೆರೆಯುವ ಬಾರ, ಭಾವಭಂಗಿಯೊ ದಾರ. ಚೆಲುವಾಂತ ಚೆನ್ನಿಗನೆ ನಲಿದಾಡುವ.